ಎಲ್ರಿಗೂ welcome back to Anusha Gowda YouTube channel. So yes, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ನಾನು ಮತ್ತೆ ಶಾಪಿಂಗ್ ಹೋಗಿದ್ದೆ ಗೈಸ್. ನಾನು ಅಂದ್ಕೊಂಡೆ ಮನೆಯಿಂದನೇ ವ್ಲಾಗ್ ಮಾಡೋಣ ಶಾಪ್ದು ಅಂತ, ಬಟ್ ಸಮ್ ರೀಸನ್ಸಿಂದ ಮಾಡೋಕ್ಕಾಗಿಲ್ಲ. Because ನಾನು ಸಡನ್ನಾಗಿ ಅರಿಬರಿಯಲ್ಲಿ ಅರೇಂಜ್ಮೆಂಟ್ ಆಗಿದ್ದು ಹೋಗಲೇಬೇಕು ಅಂತೇಳ್ಬಿಟ್ಟು ಇವತ್ತು ಸಡನ್ನಾಗಿ ಹೋಗ್ಬೇಕನ್ನೋ ಐಡಿಯಾ ಇರಲಿಲ್ಲ. ಸೊ ಸಡನ್ನಾಗಿ ಅರಿಬರಿಯಲ್ಲಿ ಹೋಗಿದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಎಸ್ ಗೈಸ್, ಇವಾಗ ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ. ಸೊ ಎಸ್ ಗೈಸ್, ಒಂದು ಜೊತೆ ಸ್ಲಿಪ್ಪರ್ ತಗೊಂಡೆ ನಾನು. ಈ ಸ್ಲಿಪ್ಪರ್ ನನ್ನ ಕಾಲಿಗೆ ತುಂಬ ಸೂಟಬಲ್ ಅನ್ನಿಸ್ತಾ ಇತ್ತು ಅಲ್ಲಿ ಲೈಟ್ ಇರೋದ್ರಿಂದ. ಸೊ ಇಲ್ಲಿ ಹೊರ್ಗಡೆ ಯಾವ ಥರ ಗೊತ್ತಿಲ್ಲ ಗೈಸ್, ಅದಕ್ಕೆ ತುಂಬ ಇಷ್ಟ ಆಯಿತು ಅಂತ ತಗೊಂಡು. ನಾನು ಯಾವಾಗಲೂ ಶಾಪ್ ಮಾಡ್ತೀನಲ್ಲ ಅದೇ ಶಾಪಲ್ಲೇ ತೊಗೊಂಡಿದ್ದು. ಸೊ ಇದೊಂದು ಸ್ಲಿಪ್ಪರ್ ತೊಗೊಂಡೆ. Then ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಡ್ರೆಸ್ ಗೈಸ್. ನಾನು ಆ ಫೋಟೋಸ್ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಚೆಕ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಇದು ಡ್ರೆಸ್ಸು. ಈ ಥರ ಇದೆ. ಇದು ಒನ್ ಒನ್ ಪೀಸು ಗೈಸ್ ಆ್ಯಕ್ಚುಲಾಗಿ, ಬಟ್ ತುಂಬಾ ಕಂಫರ್ಟಬಲ್ ಫೀಲ್ ಕೊಡುತ್ತಿದ್ದು. Because ಇಲ್ಲಿ ಫುಲ್ ಇದೆ ಗೈಸ್, ಇದು ಹಿಂಗೆ ನೀಟಾಗಿ ಮೇಲ್ವರೆಗೂ ಕುತ್ಕೊಳುತ್ತೆ. ಸೊ ಕಂಫರ್ಟಬಲ್ ಫೀಲ್ ಕೊಡುತ್ತೆ, ಚೆನ್ನಾಗಿದೆ ಗೈಸ್. ಒನ್ ಪೀಸ್ ಆರಾಮಾಗಿ ಎಲ್ಲಾದರೂ ಟ್ರಿಪ್ ಹೋದಾಗ ಅಥವಾ ಪಾರ್ಟಿ ವೇರ್ ಅಂತ ಚೆನ್ನಾಗಿದೆ. ಸೊ ಇದೊಂದು ತಗೊಂಡೆ. ಸೊ ನೆಕ್ಸ್ಟ್ ಡ್ರೆಸ್ ಬಂದು ಇದನ್ನು ನನ್ನ ತಮ್ಮ ತಗೋಬೇಡ ತಗೋಬೇಡ ಅಂದಾಗ ಗೈಸ್ ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ಇದನ್ನು ತಗೊಂಡೆ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದೊಂದು ಜೀನ್ಸ್ ತಗೊಂಡೆ, ಬಟ್ ನನಗಿದು ಕಂಫರ್ಟಬಲಾಗಿ ಕುತ್ಕೊಳುತ್ತೆ ಗೈಸ್. ಇವಾಗ ಪ್ರೆಸೆಂಟಾಗಿ ನಾನು ಜಿಮ್ಗೆ ಹೋಗ್ತೀನಿ, ಅಫ್ಕೋರ್ಸ್ ನಾನು ದಪ್ಪ ಆಗೇ ಆಗ್ತೀನಿ. ಈಗ ಆಲ್ರೆಡಿ ನಾನು ಫಾರ್ಟಿ ಒನ್ ಫಾರ್ಟಿ ನಾನು ಜಿಮ್ಗೆ ಹೋದಾಗ ಫಾರ್ಟಿ ಒನ್ ಇದ್ದಿದ್ದು, ಇವಾಗ ಫಾರ್ಟಿ ಸೆವೆನ್ ಕೆ ಜಿಸ್ ಆಗಿದ್ದೀನಿ. ಸೊ ಇದು ಜೀನ್ಸು ಪ್ರೆಸೆಂಟಾಗಿ ನನಗಾಗುತ್ತೆ. ಇದು ನಾನು ಆ್ಯಕ್ಚುಲಿ ಫೈ ನನಗೆ ಜೀನ್ಸ್ ಬೇಕೇ ಬೇಕಿತ್ತು. ನಾನು ಜೀನ್ಸ್ಗೋಸ್ಕರನೇ ಹೋಗಿದ್ದು ಶಾಪ್ಗೆ ಆ್ಯಕ್ಚುಲಾಗಿ. ಸೊ ಫೈ ಜೀನ್ಸ್ ತೊಗೊಂಡೆ. ಐದು ಜೀನ್ಸಲ್ಲಿ ನಾಲ್ಕು ಜೀನ್ಸು ನಾನು ವಾಪಸ್ ಕೊಟ್ಬಿಟ್ಟೆ. Because trial ಮಾಡಿ ನೋಡಿದೆ ಗೈಸ್, ಒಂದು ಒಂದು ಸ್ವಲ್ಪ ಜಾತ್ರೆ ಅನ್ನಿಸ್ತು, ಇನ್ನು ಮೂರು ಒಂದು ಇನ್ನೊಂದು ಓಕೆ ಓಕೆ. ಬಟ್ ನನಗೇನು ಪ್ರಾಬ್ಲಮ್ ಅಂದರೆ ನಂದು ಸೊಂಟ ಚಿಕ್ಕದು. ಸೊ ಕಾಲೆಲ್ಲ ಕಾಲು ಕರೆಕ್ಟಾಗಿ ಆಗ್ತಿದೆ, ಬಟ್ ಸೊಂಟನೇ ನನ್ನ ಪ್ರಾಬ್ಲಮ್ಮು. ಸೊ ಇದು ಕೂಡ ನನಗಾಗಲ್ಲ, ಬೆಲ್ಟ್ ಹಾಕೊಂಡು ಹಾಕೋಬೇಕು. ಸೊ ಅದಕ್ಕೆ ಮಿಕ್ಕಿದ್ದನ್ನು ತೊಗೊಳಕ್ಕೆ ಆಗಲಿಲ್ಲ ಗೈಸ್. ಬಟ್ ತುಂಬ ಚೆನ್ನಾಗಿತ್ತವೆಲ್ಲ. ಬಟ್ ಬೇಜಾರು, ಜೀನ್ಸ್ ತೊಗೊಳಕ್ಕೆ ಅಂತ ಹೋಗಿ ಬೇರೆಲ್ಲ ತೊಗೊಂಬಂದಿದ್ದೀನಿ ಗೈಸ್. ಸೊ ಎಸ್ ಗೈಸ್, ಇಷ್ಟೇ ತೊಗೊಂಡಿದ್ದು. ಇನ್ನೂ ಒಂದು ತೊಗೊಂಡಿದ್ದೆ ಸೇಮ್ ಒನ್ ಪೀಸು ಆ ಥರದ್ದು ಇನ್ನೊಂದು ತೊಗೊಂಡಿದ್ದೆ ಗೈಸ್. ಅದು ಪರ್ಪಲ್ ಕಲರು, ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಗಿತ್ತು ಅದು. ಬಟ್ ನನ್ನ ತಮ್ಮ ಅದು ಬೇಡ, ಅದು ಏನಂದರೆ ಗೋಲ್ಡ್ ಕಲರಲ್ಲಿ ಲೈನ್ಸ್ ಕೊಟ್ಟಿರ್ತಾರೆ, ಆ ಲೈನ್ಸು ನೀರಿಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಮಾಡಿದ್ರೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಅದು ಬೇಡ, ಅದಕ್ಕೆ ತೊಗೊಂಬರಲಿಲ್ಲ ಗೈಸ್ ಅದೊಂದು.
ಬಟ್ ಇನ್ನೂ ಟೈಮ್ ಇದ್ದರೆ ಇನ್ನೂ ಶಾಪ್ ಮಾಡ್ತಿದ್ವಿ, ಬಟ್ ಟೈಮ್ ಇರಲಿಲ್ಲ. ಏಕೆಂದರೆ ಆರು ಪುಟ ಬೇರೆ ಒಬ್ಬಳೇ ಇದ್ಲು. ಹಾಯ್. ಏನಾಯಿತು ಅಂದರೆ ಫಸ್ಟ್ ವ್ಯಾಕ್ಸಿನ್ ಹಾಕ್ಸಿ ತರ್ಟಿ ಡೇಸ್ಗೆ ಅಂದರೆ ಟ್ವೆಂಟಿ ನೈನು ಟ್ವೆಂಟಿ ಏಯ್ಟ್ ಡೇಸಿಗೆ ಕರ್ಕೊಬರೋಕೆ ಹೇಳಿದರು. ಸೊ ಇವತ್ತಿಗೆ ಟ್ವೆಂಟಿ ಸೆವೆನ್ ಡೇಸ್ ಆಗುತ್ತೆ. ಸೊ ಇಂಜೆಕ್ಷನ್ ಹಾಕ್ಸೋಣ ಸೆಕೆಂಡ್ ವ್ಯಾಕ್ಸಿನ್ ಅಂತ ಕರ್ಕೊಂಡೋಗಿದ್ದೆ. ಬಟ್ ಅಲ್ಲೇನಾಯಿತು ಅಂದರೆ ಆರ್ ವಿ ಪುಟಾಗೆ ಮಾರ್ನಿಂಗು ಮಾರ್ನಿಂಗಿಂದ ಚೆನ್ನಾಗೇ ಇದ್ಲು, ಊಟನೂ ಚೆನ್ನಾಗೇ ಮಾಡಿದ್ಲು, ಸಿಲ್ಯಾಕು ಕೂಡ ಚೆನ್ನಾಗೇ ತಿಂದ್ಲು ಗೈಸ್. ಮೊಸರು ಮಜ್ಜಿಗೆ ನಾನು ಕೊಟ್ಟಿದ್ದೆ, ಸಿಲ್ಯಾಕು ಕೊಟ್ಟಿದ್ದೆ, ಎರಡು ಚೆನ್ನಾಗೇ ತಿಂದ್ಲು. ಬಟ್ ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸ್ ಏನೋ ಮಲಗಿದ್ಲು. ಒಂದು twelve thirty one o'clock ಹಂಗೆ ಟೂ ಟೈಮ್ಸ್ ವಾಮಿಟ್ ಆಯಿತು. ಸೊ ಆರಾಮಾಗಿದ್ದಾಳೆ, ಆಟ ಆಡ್ತಿದ್ದಾಳೆ, ಬಟ್ ವಾಮಿಟ್ ಆಯಿತು. ಸೊ ಅದಕ್ಕೆ ಭಯಕ್ಕೆ ಹೆಂಗೂ ಇವತ್ತು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಂತ ಸ್ವಲ್ಪ ಬೇಗ ಕರ್ಕೊಂಡು ಹೋದೆ. ಸೊ ಅವ್ರು ಹೇಳಿದ್ರು ವಾಮಿಟಿಂಗ್ ಆಗ್ತಿರೋದ್ರಿಂದ ಸೆಕೆಂಡ್ ವ್ಯಾಕ್ಸಿನ್ ಬೇಡ, ಇನ್ನು ಟೂ ಡೇಸ್ ಬಿಟ್ಕೊಂಡು ಹಾಕೋಣ ಅಂತ ಎರಡು ಇಂಜೆಕ್ಷನ್ ಕೊಟ್ಟರು ಗೈಸ್. ನಂಗೆ ಬೇಜಾರೇ ಆಗೋಯ್ತು, ಎರಡು ಎರಡು ಇಂಜೆಕ್ಷನ್ ಅದು ವಾಮಿಟ್ ನಿಲ್ಲೋದಕ್ಕೇ. ಬಟ್ ವಾಮಿಟ್ ಅಂದರೆ ಫುಲ್ಲು ತಿಂದಿದ್ದೆಲ್ಲ ಕಕ್ಕಿಲ್ಲ ಅವಳು, ಲೈಟಾಗಿ. ಸೊ ಅವರಿಲ್ಲ ಬೇಡ ವ್ಯಾಕ್ಸಿನ್, ಇನ್ನು ಟೂ ಡೇಸ್ ಆಗಲಿ ಅಂತ ಹೇಳಿದ್ರು. ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಸೊ ಅದನ್ನು ಹಾಫ್ ಹಾಫ್ ಕೊಡಬೇಕಂತೆ. ಒಂದೊಂದು ಮೂಗು ಓನು ಮೂರು ಓನಮ್ಮ ಓನ ಮಕ ನೋಡ್ತಿದ್ಯಾ, ಯಾಕೆ ಏನಾಯಿತು? ಹ್ಞೂ ಸ ಇಷ್ಟೇ ಇದು ಶಾರ್ಟ್ ಲಾಗ್ ಆಗಿರುತ್ತೆ. ಜಸ್ಟ್ ನಮ್ಮಮ್ಮ ಬರೋಷ್ಟರಲ್ಲಿ ಆಲ್ರೆಡಿ ಎಷ್ಟು guys time already five eight ಆಗಿದೆ ಗೈಸ್. ಆ್ಯಕ್ಚುಲಾಗಿ ನಾನು ಫೋರ್ ಓ ಕ್ಲಾಕ್ ಅನಿಸುತ್ತೆ ನಾನು ಶಾಪ್ಗೆ ಹೋಗಿದ್ದು. ಸೊ ಬರೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗಿದೆ. ಎಸ್ ಗೈಸ್, ಏಂತಕ್ಕೆ ನಾನು ಇದನ್ನು ಶಾರ್ಟ್ ಲಾಗ್ ಆಗಿ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಅಮ್ಮಂಗೆ ನಾನು ಬಟ್ಟೆ ತಗೊಂಡಿರೋದು ಗೊತ್ತಾರೆ ಸೀರಿಯಸ್ಸಾಗಿ ಸರಿಯಾಗಿ ಬೀಳ್ತವೆ ಗೈಸ್. ಸಖತ್ ತಗಂದರೆ ಸಖತ್ತಾಗಿ ಹೊಡಿತಾರೆ ನಮ್ಮಮ್ಮ. ಏಂತಕ್ಕೆ ಹೊಡಿತಾರೆ ಅಂದರೆ ತುಂಬ ನಾನು ನಿಮ್ಗೆ ಆಲ್ರೆಡಿ ಹಳೆ ಲಾಗ್, ನಂದು ಹಳೆ ಲಾಗ್ ಇದೆಯಲ್ಲ ಅದ್ರಲ್ಲಿ ಹೋಗಿ ಚೆಕ್ ಮಾಡಿ ಬೇಕಾದರೆ ತುಂಬ ಅಂದರೆ ತುಂಬ ಹೊಸ ಬಟ್ಟೆಗಳು ಹಂಗೆ ಇಟ್ಟಿದ್ದೀನಿ, ಯೂಸ್ ಮಾಡಿಲ್ಲ. ಯಾಕೆಂದರೆ ನಾನು ಎಲ್ಲೂ ಹೊರ್ಗಡೆ ಹೋಗಲ್ಲ, ಹಾಕ್ಕೊಂಡು ಹೋಗಿಲ್ಲ ಗೈಸ್. ನಮ್ಮ ಅಮ್ಮಂಗೆ ಏನಾದ್ರು ಈಗ ಮತ್ತೆ ನಾನು ಶಾಪ್ ಮಾಡಿದ್ದೀನಿ ಅಂತ ಗೊತ್ತಾರೆ ಅಟ್ಟ ಆಡಿಸ್ಕೊಂಡು ಹೊಡೆಯೋದ್ರಲ್ಲಿ ಡೌಟೇ ಇಲ್ಲ ಗೈಸ್, ಸೀರಿಯಸ್ಸಾಗಿ ಹೊಡಿತಾರೆ. ಅದಕ್ಕೆ ಇವಾಗ ಓ ಸಾರಿ, ಇವಾಗ ನಾನು ಇದು ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ನಾನು ಬಟ್ಟೆ ತರೋದು, ಈಗಲೇ ಹೇಳಲ್ಲ ಗೈಸ್. ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹೇಳ್ತೀನಿ ನಮ್ಮ ಅಮ್ಮಂಗೆ ಬಟ್ಟೆ ತಗೊಂಡೆ ಅಂತ. ಆ್ಯಕ್ಚುಲಾಗಿ ನಾನು ಲಾ ನನ್ನ ಬರ್ಡೇಗೆ ನಾನು ಫೋರ್ ಟೈಮ್ ಶಾಪ್ ಮಾಡಿದ್ನಾ, ಆ ಬಟ್ಟೆಗಳನ್ನೇ ಇನ್ನೂ ಹಾಕೊಂಡಿಲ್ಲ ಗೈಸ್, ಹಂಗಂಗೆ ಇದೆ. ಯಾಕೆಂದರೆ ಒಂದು ಮೂರು ಜೊತೆ ಬಟ್ಟೆ ಅಷ್ಟೇ ನಾನು ಚೇಂಜ್ ಮಾಡಿದ್ದು, ಮೂರು ಜೊತೆ ಬಟ್ಟೆ ಅಷ್ಟೇ ಗೈಸ್ ಚೇಂಜ್ ಮಾಡಿದ್ದು. ಸೊ ಅದಕ್ಕೆ ಅದನ್ನು ಏನಂತಾರೆ ಲೈಕ್ ಆ ಬಟ್ಟೆಗಳನ್ನ ಹಾಕಿಲ್ಲ ಅಂತ ನಮ್ಮ ಅಮ್ಮಂಗೆ ಕೋಪ ಇದೆ. ಆಲ್ರೆಡಿ ಹೇಳ್ತಿದ್ರು ಜಸ್ಟ್ ಬರ್ಡೇ ಮನೆ ಒಳಗಡೆ ಕೇಕ್ ಕಟ್ ಮಾಡಿದ್ದಕ್ಕೂ ಡ್ರೆಸ್ ಚೇಂಜ್ ಮಾಡಿದ್ದೀನಿ ನಾನು. ಸೊ ಅದಕ್ಕೇ ಆ ಬಟ್ಟೆಗಳನ್ನೇ ಹಾಕಿಲ್ಲ ಬಟ್ಟೆಗಳನ್ನೇ ಹಾಕಿಲ್ಲ ನೀನು ಅಂತ ಬೈತಾಯಿದ್ರು.
ಸೊ ಎಸ್ ಗೈಸ್, ನಾನು ಇಷ್ಟೇ ಬಟ್ಟೆ ತೊಗೊಂಡಿರೋದು ಸದ್ಯಕ್ಕೆ. ಸೊ ಇನ್ನೊಂದು ದಿನ ಹೋಗಬೇಕು. ಟೀ ಶರ್ಟ್ಸ್ ಬೇಕು ನನಗೆ. ಟೀ ಶರ್ಟ್ಸು ತಗೊಂಡ್ರೆ ಮುಗೀತು. ಜೀನ್ಸ್ ಜಾಸ್ತಿ ವೇರ್ ಮಾಡ್ತೀನಲ್ಲ, ಸೊ ಅದಕ್ಕೇ ಸ್ವಲ್ಪ ಜೀನ್ಸ್ಗೆ ಮ್ಯಾಚ್ ಆಗೋ ಥರ ಶೂಸ್ ತೊಗೋಬೇಕು. ಸೊ ನನ್ನ ಹತ್ರ ಬೆಡ್ ಸ್ಲಿಪ್ಪರ್ ಇಲ್ಲವೇ ಇಲ್ಲ ಗೈಸ್. ನಾನು ಸ್ಲಿಪ್ಪರ್ಸೇ ಯೂಸ್ ಮಾಡಲ್ಲ. ನಂಗೆ ಈ ಥರ ಹುಡುಗಿ ಸ್ಲಿಪ್ಪರ್ಸ್ ಇಷ್ಟನೇ ಇಲ್ಲ. <laughs> ಶಾಕ್ ಅನಿಸ್ಬೋದು. ಸೀರಿಯಸ್ಲಿ ನಂಗೆ ಹುಡುಗಿರ್ ಸ್ಲಿಪ್ಪರ್ಸ್ ಇಷ್ಟನೇ ಇಲ್ಲ ಗೈಸ್. ಅದಕ್ಕೆ ನಾನು ಸ್ಲಿಪ್ಪರ್ಸ್ ನನ್ನ ಹತ್ರ ಇಲ್ಲ. ನನ್ನ ಹತ್ರ ಕ್ರಾಸ್ ಇದೆ, ನಾರ್ಮಲ್ ಬಾಯ್ಸ್ ಶೂಸು ಆ್ಯಂಡ್ ಏನಂತಾರದು, ಬೆಡ್ ಸ್ಲಿಪ್ಪರ್ ಇದೆ. ನಂಗೆ ಈ ಥರ ನಂಗೆ ಗರ್ಲ್ಸ್ ಸ್ಲಿಪ್ಪರ್ ಇಲ್ಲವೇ ಇಲ್ಲ. ನಾನು ಎಲ್ಲೋದ್ರೂ ಕ್ರಾಸ್ ಹಾಕ್ಕೊಂಡು ಹೋಗ್ತೀನಿ, comfortable feel Crocs. So that's why ಇದೊಂದು ತೊಗೊಂಡೆ. ಸೊ ಇದು ಇನ್ಮೇಲೆ ಜೀನ್ಸಿಗೆ ಆಟಾಡು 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 ಆಟಾಡು. ಇನ್ಮೇಲೆ ಇದನ್ನು ಜೀನ್ಸಿಗೆ ವೇರ್ ಮಾಡ್ತೀನಿ ಗೈಸ್. ಸೊ ಎಸ್ ಗೈಸ್, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಅಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ ಗೈಸ್. ಸೊ ಎಸ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ guys. Love you all, bye bye, take care.